ಪ್ರೀತ್ಸೋರು ದೂರವಾಗಕ್ಕೆ ಕಾರಣಗಳೇನು? ಪ್ರೀತಿ ಅಂದ್ರೆ ಕಣ್ಣಿಗೆ ಕಾಣದ ನಂಟು, ಆದ್ರೆ ಮನಸ್ಸು ಮಾತ್ರ ಅದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುತ್ತೆ. ಒಂದು ನಗು, ಒಂದು ಮಾತು, ಒಂದು ಕಣ್ಣೋಟ ಇವೆಲ್ಲವೂ ಹೃದಯದಲ್ಲಿ ಆಳವಾಗಿ ಮುದ್ರಿತವಾಗಿರುತ್ತವೆ. ಪ್ರೀತಿ ಅಂದ್ರೆ ಏನೂ ಕೇಳದೆ ಅರ್ಥ ಮಾಡಿಕೊಳ್ಳುವ ಅನುಭೂತಿ. ಆದರೆ ಕೆಲವೊಮ್ಮೆ ಆ ಪ್ರೀತಿಯೇ ನಿಧಾನವಾಗಿ ದೂರವಾಗತೊಡಗುತ್ತೆ. ಎಲ್ಲವೂ ಹಗುರವಾಗುತ್ತಾ ಹೋಗುತ್ತೆ. ಒಮ್ಮೆ ಹತ್ತಿರವಿದ್ದ ವ್ಯಕ್ತಿಯೇ ಈಗ ಅಪರಿಚಿತರಂತೆ ಕಾಣಿಸ್ತಾರೆ. ಅವರ ಮಾತು ಕಡಿಮೆ ಆಗುತ್ತೆ. ಅವರನ್ನ ಕಣ್ತುಂಬಿ ನೋಡಿದ್ರು ಮನಸ್ಸಿಗೆ ಅವರು ದೂರದವರೇನೋ ಅನ್ಸುತ್ತೆ. ಅವರ ಮೌನ ಮೊದಲು ಶಾಂತಿಯಂತೆ ಕಾಣಿಸ್ತಿತ್ತು, ಈಗ ಯಾವ ಭಾವನೆಗೂ ಜಾಗ ಉಳಿಸದೆ ಹೋಗುತ್ತೆ. ಒಮ್ಮೆ ಕೈ ಹಿಡಿದು ಹೆಜ್ಜೆ ಹಾಕಿದವರು ಇದೀಗ ಬೆನ್ನು ತೋರಿಸಿ ನಡೆಯುವಂತೆ ಅನ್ಸುತ್ತೆ. ಆಗ ಹೃದಯದಲ್ಲಿ ತಲೆದೂರುವ ಪ್ರಶ್ನೆ, ಅವರು ಹೀಗೆ ದೂರವಾಗಲು ಕಾರಣವೇನು? ಪ್ರೀತಿಯ ಆರಂಭ ಮಾತುಗಳಿಂದಲೇ ಶುರುವಾಗಿರುತ್ತೆ. ದಿನವೆಲ್ಲ ಮಾತಾಡ್ತಿದ್ದವರು ನಿಧಾನವಾಗಿ ಮೌನವಾಗ್ತಾರೆ. ಮಾತುಗಳು ಕಡಿಮೆ ಆದಂತೆ ಭಾವನೆಗಳು ದೂರವಾಗ್ತವೆ. ಅದೆಲ್ಲದಕ್ಕೂ ಕಾರಣ ಹುಡುಕಿದಾಗ ನೀವು ಅವರಿಗೆ ಸಮಯ ಕೊಡುವುದನ್ನ ಮರೆತು ಹೋಗಿದ್ದೀರಿ ಎಂಬ ಸತ್ಯ ನಿಮ್ಮ ಅರಿವಿಗೆ ಬರುತ್ತೆ. ಪ್ರೀತಿ ಬೆಳಿಬೇಕಾದ್ರೆ ಸಮಯ ಅನ್ನೋದು ನೀರಿನಂತೆ. ಸಮಯವಿಲ್ಲದ ನಂಟು ತುಂತುರು ಹೂವಿನಂತೆ ನಿಧಾನವಾಗಿ ಒಣಗೋಗುತ್ತೆ. ಇನ್ನೊಂದು ಮುಖ್ಯ ಕಾರಣ ನಿರೀಕ್ಷೆಗಳ ಭಾರ. ಪ್ರೀತಿ ಅಂದ್ರೆ ಹೃದಯದಿಂದ ಹರಿಯುವ ಭಾವನೆ, ಒಳ್ಳೆಯ ಮಾತುಗಳಿಂದ ಬೆಳೆದು ನಿಜವಾದ ಮನಸ್ಸುಗಳಿಂದ ಬದುಕುವ ಸಂಬಂಧ. ಆದರೆ ಅದು ಎರಡು ಮನಸ್ಸುಗಳ ನಡುವೆ ಒಂದೇ ರೀತಿಯ ಅರಿವು ಇದ್ದಾಗಲೇ ನಿಜವಾಗಿರುತ್ತೆ. ಒಂದೇ ಹಾದಿಯಲ್ಲಿ ನಡೆದು ಹೋದ್ರೂ ಅವರ ಕನಸುಗಳು, ನಿರೀಕ್ಷೆಗಳ ದಿಕ್ಕು ಬೇರೆ ಆದ್ರೆ ಆ ನಂಟು ನಿಧಾನವಾಗಿ ಬಲಹೀನವಾಗುತ್ತೆ. ದಿನದಿಂದ ದಿನಕ್ಕೆ ಆ ಪ್ರೀತಿ ಒತ್ತಡದೊಳಗೆ ಸಿಲುಕುತ್ತಾ ಹೋಗುತ್ತೆ. ಕೊನೆಗೆ ಮಿಡಿಯುತ್ತಿರುವ ಪ್ರೀತಿಯ ರಾಗವು ನಿಶಬ್ದವಾಗುತ್ತೆ. ಪ್ರೀತಿಸೋರು ಹಲವು ಕಾರಣಗಳಿಂದ ದೂರವಾಗ್ತಾರೆ. ಜೀವನದ ಓಟ, ಗುರಿಗಳ ಬದಲಾವಣೆ, ಬದುಕು ಸಾಗಿಸಲು ತೆಗೆದುಕೊಳ್ಬೇಕಾದ ತೀರ್ಮಾನಗಳು ಇವೆಲ್ಲವೂ ಹತ್ತಿರವಿದ್ದ ಹೃದಯಗಳನ್ನು ದೂರ ಮಾಡ್ತವೆ. ಕೆಲವೊಮ್ಮೆ ಪ್ರೀತಿ ಇದ್ದರೂ ಕೂಡ ಬದುಕಿನ ಸತ್ಯಗಳು ಅವರನ್ನ ಹತ್ತಿರ ಇರೋದಕ್ಕೆ ಬಿಡೋದಿಲ್ಲ. ದಿನಗಳು ಕಳೆದಂತೆ ಇಬ್ಬರೂ ಬೇರೆ ಬೇರೆ ದಾರಿಗಳಲ್ಲಿ ಸಾಕ್ತಾರೆ. ಮನದಾಳದಲ್ಲಿ ಪ್ರೀತಿ ಇದ್ರೂ ಜೀವನದ ಪಾಠಗಳು ಕೆಲವೊಮ್ಮೆ ಆ ಪ್ರೀತಿಯನ್ನ ದೂರ ಮಾಡಿಬಿಡುತ್ತೆ. ಅರ್ಥ ಮಾಡಿಕೊಳ್ಳುವ ಶಕ್ತಿಯ ಕೊರತೆ ಪ್ರೀತಿಯ ನಡುವೆ ಅಂತರ ಹುಟ್ಟಿಸುವ ಮೊದಲ ಹೆಜ್ಜೆ ಆಗುತ್ತೆ. ಅವರು ನೋವಿನಲ್ಲಿ ನಗ್ತಿದ್ರು ನೀವು ಆ ನಗುವಿನ ಹಿಂದೆ ಅಳುತ್ತಿರುವ ಹೃದಯದ ದನಿ ಕೇಳದೆ ಹೋದ್ರೆ ಸಂಬಂಧದಲ್ಲಿ ಮೌನದ ಕಿಡಿ ಹೊತ್ಕೊಳ್ಳುತ್ತೆ. ಒಂದು ನಂಟು ಬಲವಾಗಿ ನಿಲ್ಬೇಕಾದ್ರೆ ಕೇಳುವ ಮನಸ್ಸು ಮತ್ತು ಅರ್ಥ ಮಾಡಿಕೊಳ್ಳುವ ದೃಷ್ಟಿಕೋನ ಎರಡೂ ಅಗತ್ಯವಾಗುತ್ತೆ. ಇನ್ನು ಕೆಲವೊಮ್ಮೆ ನೀವು ಅವರೊಂದಿಗೆ ಇದ್ರೂ ಕೂಡ ಅವರ ಮನಸ್ಸಿನಲ್ಲಿ ನಡೆಯುತ್ತಿರುವ ಮೌನ ಚಟುವಟಿಕೆಗಳನ್ನು ಅರಿಯುವಲ್ಲಿ ವಿಫಲರಾಗ್ತೀರಿ. ಅವರು ನಿಮ್ಮಿಂದ ದೂರವಾದಾಗ ಮಾತ್ರ ನಿಶಬ್ದ ಸಂದೇಶಗಳು ನಿಮ್ಮ ಮನಸ್ಸಿಗೆ ತಟ್ಟುತ್ತೆ. ಈಗ ನೀವು ಕೇಳ್ತಿರೋದು ಕೇವಲ ಪ್ರೇಮದ ಕುರಿತಾಗಿ ಅಲ್ಲ, ಇದು ನಂಬಿಕೆಯ, ಸಮಯದ, ಶ್ರದ್ಧೆಯ ಮತ್ತು ಒಟ್ಟಾಗಿ ತಂಗಿದ ಹೃದಯಗಳ ಕತೆ. ಪ್ರೀತಿಯನ್ನು ಉಳಿಸಲು ಹಾರೈಕೆ ಮಾತ್ರ ಸಾಕಾಗೋದಿಲ್ಲ. ಅದು ಪ್ರತಿದಿನದ ಮಾತುಗಳಲ್ಲಿ, ಮನಸ್ಸಿನ ನೈಜತೆಯಲ್ಲಿ ಮತ್ತು ನಡವಳಿಕೆಯಲ್ಲಿ ಜೀವಂತವಾಗಿರಬೇಕು. ಅದು ನಿಮ್ಮ ಬದುಕಿನ ಆದರ್ಶವಾಗಬೇಕು. ಪ್ರೀತಿ ಅಂದ್ರೆ ದೂರವಿದ್ದರೂ ಹತ್ತಿರ ಅನಿಸುವ ಭಾವನೆ. ಅವರು ದೂರವಿದ್ದರೂ ನೆನಪಿನಲ್ಲಿ ಇದ್ದಾರೆ ಅಂತಾದ್ರೆ ಅವರು ನಿಮ್ಮ ಜೊತೆ ಇದ್ದಂತೆಯೇ ಎಂಬುದು ಗಮನದಲ್ಲಿರಲಿ. ನೀವು ನಿಜವಾಗಿಯೂ ಪ್ರೀತಿಸ್ತಿದ್ರೆ ಪ್ರೀತಿಯನ್ನ ಪ್ರತಿದಿನವೂ ಪಾಲನೆ ಮಾಡಬೇಕು. ಮಾತುಗಳಿಂದ, ನಡೆಗಳಿಂದ, ಸಮಯ ಕೊಡುವ ಮೂಲಕ ಮತ್ತು ಹಿಂದೆ ನಿರ್ಲಕ್ಷಿಸಿದ ಸಣ್ಣ ಕ್ಷಣಗಳಲ್ಲೂ ಪ್ರೀತಿಗೆ ಹೊಸ ಶಕ್ತಿ ತುಂಬಬೇಕು. ಪ್ರೀತಿ ಕೇವಲ ಒಮ್ಮೆ ಮಾತ್ರ ತೋರಿಸಬೇಕಾದ ಭಾವನೆ ಅಲ್ಲ, ಅದು ಪ್ರತಿದಿನವೂ ಜೀವಂತವಾಗಿರ್ಬೇಕು. ತುಂಬಾ ಪ್ರೀತಿಸಿದವರು ಕೆಲವೊಮ್ಮೆ ದೂರವಾಗಬಹುದು, ಹಾಗಂತ ಪ್ರೀತಿ ಕೊನೆಗೊಳ್ಳೋದಿಲ್ಲ.
ಅದು ಅವರ ಹೃದಯದಲ್ಲಿ ಉಳಿದ ನಿಶಬ್ದ ಜಾಡು. ಆದ್ದರಿಂದ ಯಾರಾದರೂ ನಿಮ್ಮ ಹತ್ತಿರವಿದ್ದವರು ದೂರವಾದಂತೆ ಅನ್ಸಿದ್ರೆ ಮೌನವಾಗಬೇಡಿ. ಅವರ ಕೈ ಹಿಡಿದು ಕೇಳಿ, ಮನಸ್ಸಿನಿಂದ ಅರ್ಥ ಮಾಡ್ಕೊಳ್ಳಿ. ಪ್ರೀತಿ ಉಳಿಯಬೇಕಾದ್ರೆ ಮೌನವಾಗಿರಬಾರ್ದು, ಅದು ಮಾತುಗಳಲ್ಲಿ ಜೀವಂತವಾಗಿರಬೇಕು.